ಇದು ಬಹಳ ಪ್ರಾಂಜಲವಾದಂತ ಮನಸ್ಸಿನಿಂದ ಹೇಳಬೇಕಾಗ್ತದೆ.
ಶರಣಬಸವೇಶ್ವರ ಸಂಸ್ಥಾನದ
ಈ ಪೂಜ್ಯರು ಈ ಪೀಠಾರೋಹಣ ಮಾಡಿದ ಮೇಲೆ ಈ ಸಂಸ್ಥೆಯನ್ನ ಬಹಳ ಅತ್ಯುನ್ನತ ಶಿಖರಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಕಾರ್ಯ ಅವರು ಮಾಡಿದರು.
ಪೀಠಾಧಿಪತಿಗಳಾಗಿದ್ದಂಥ ಡಾಕ್ಟರ್ ಶ್ರೀ ಶರಣಬಸಪ್ಪ ಅಪ್ಪ ಅವರು ಲಿಂಗೈಕ್ಯರಾಗಿದ್ದಾರೆ.
ಅದೇ ತೆರನಾಗಿ ನಾನು ಸಹ ಈ ಪ್ರಾಂಗಣದೊಳಗೆ
ಈ ವಿಚಾರ ತಿಳಿದ ಕ್ಷಣ ನನ್ನನ್ನು ಒಳಗೊಂಡಂತೆ ನಾಡಿನ ಲಕ್ಷಾಂತರ ಕೋಟ್ಯಾಂತರ ಭಕ್ತರಿಗೆ
ತಯಾರಿ ಮಾಡುವಾಗ ಇಲ್ಲಿ ಓಡಾಡಿದವರು ಇಲ್ಲಿ ಬರೆದಂತ ಒಬ್ಬ ಸ್ವಾಮೀಜಿ ಅನೇಕ ವರ್ಷಗಳಿಂದ
ಸಾಕಷ್ಟು ದುಃಖ ಉಂಟಾಗಿದೆ. ನಮಗೆಲ್ಲ ತಿಳಿದಿದೆ, ಇವತ್ತು ಅಪ್ಪರ ಒಂದು ನೇತೃತ್ವದಲ್ಲಿ
ಶರಣಬಸಪ್ಪರ ಪರಿಚಯ ನನಗಿತ್ತು. ಅವರು ನಾವು ಓದಿದಂತಹ ವಿಶ್ವವಿದ್ಯಾಲಯದ ತತ್ವಜ್ಞಾನ ಶಾಸ್ತ್ರದ
ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಅವರು ನಡೆಸಿದಂಥ ಶಿಕ್ಷಣ ದಾಸೋಹ, ಜ್ಞಾನ ದಾಸೋಹ
ವಿಭಾಗದಲ್ಲಿ MA ಪದವೀಧರರಾಗಿ ನಾವು ಓದಿದಾಗ ಅವರು ಸಹ ಇಲ್ಲಿ ಬಂದು ವೀರಶೈವ ತತ್ವಜ್ಞಾನದ ಕುರಿತಾಗಿ ಒಂದು ಭಾಷಣವನ್ನು ಮಾಡಿದ್ರು.
ಈ ಭಾಗದಲ್ಲಿ ಒಂದು ಸಮ ಸಮಾಜದ ನಿರ್ಮಾಣಕ್ಕೆ ಅವರದೇ ಆದಂಥ ಒಂದು ಅಪಾರವಾಗಿರ್ತಕ್ಕಂಥ ಕೊಡುಗೆಯನ್ನು ಕೂಡ ನೀಡಿದ್ದಾರೆ. ಅವರ ಒಂದು ಈ ಅಗಲಿಕೆ
ಹಾಗಾಗಿ ಅಂಥ ಒಬ್ಬ ಶ್ರೀಮಂತ ಶರಣರನ್ನ ಮತ್ತು ಒಳ್ಳೆಯ ತತ್ವಜ್ಞಾನಿಯನ್ನ ನಾವಿವತ್ತ ಕಳೆದುಕೊಂಡಂಗಾಗಿದೆ.
ಈ ನಾಡಿಗೆ ಒಂದು ದೊಡ್ಡ ಒಂದು ಸಂತನನ್ನ ಈ ನಾಡು ಕಳೆದುಕೊಂಡಿದೆ. ಈ ಒಂದು ವಿಚಾರ ಏನಿವತ್ತು ನೋಡ್ತಾ ಇದ್ದೀರಿ, ಇವತ್ತು ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಇವತ್ತು ಭಕ್ತರು ಬಂದು ಅಂತಿಮ ದರ್ಶನವನ್ನು ಪಡೆದುಕೊಳ್ತಾ ಇದ್ದಾರೆ.
ದಾಸೋಹವನ್ನ ಮಾಡೋದ್ರ ಜೊತೆಗೆ ವಿದ್ಯಾದಾಸೋಹವನ್ನ ಈ ನಾಡಿಗೆ ಎಲ್ಲ ನೀಡಿದಂತ ಒಬ್ಬ ಮಹಾನ್ ಪುರುಷ. ಅಂತ ಪೂಜ್ಯರು ಇವತ್ತು ನಮ್ಮನ್ನ ಬಿಟ್ಟು ಅಗಲಿದ್ದಾರೆ.
ಈ ಅಗಲಿಕೆ ನೋವನ್ನು ತಡಿತಕ್ಕಂಥ ಶಕ್ತಿ ಆ ಕುಟುಂಬದ ವರ್ಗದವರಿಗೆ, ಅಪಾರ ಭಕ್ತರು
ಆದರೂ ಸಹಿತ ಅವರು ತಮ್ಮ ಪುತ್ರನಿಗೆ ಕಳೆದ ದಿನಗಳಿಂದ ಒಳ್ಳೆಯ ಆಶೀರ್ವಾದವನ್ನು ಮಾಡಿ ಈ ಸಂಸ್ಥೆಯನ್ನ ಒಳ್ಳೆಯ ರೀತಿಯಿಂದ ಮುನ್ನಡೆಸಿ.
ಆ ನೋವನ್ನು ತಡಿತಕ್ಕಂಥ ಶಕ್ತಿ ಆ ಭಗವಂತ ದಯಪಾಲಿಸಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೇನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.